Hi friends, welcome to IGacademy. ಇವತ್ತು ನಾನು ನಿಮ್ಮೊಟ್ಟಿಗೆ ಒಂದು ಇಂಟ್ರೆಸ್ಟಿಂಗ್ ಟಾಪಿಕನ್ನು ತೊಗೊಂಡು ಬಂದಿದ್ದೀನಿ. ಯಾವುದು ಅಂತಂದರೆ, ನಾವು ಚಿಕ್ಕ ವಯಸ್ಸಿಂದ ಅಬ್ಸರ್ವ್ ಮಾಡಿದ್ದೀವಿ, ಭೂಮಿ ಮೇಲ್ಗಡೆ ನಿಂತ್ಕೊಂಡು ಒಂದು ವಸ್ತುವನ್ನ ಮೇಲ್ಗಡೆ ಎಸೆದ್ರೆ ಅದೇನಾಗುತ್ತೆ ಅಂದ್ರೆ ಭೂಮಿಯನ್ನ ತಲುಪುತ್ತೆ, ಮೇಲ್ಗಡೆ ಹಾರಿ ಹೋಗಂಗಿಲ್ಲ, ರಿಟರ್ನ್ ಭೂಮಿಗೆ ಬಂದು ಬೀಳುತ್ತೆ. ಹಾಗಾದ್ರೆ ಚಿಕ್ಕ ವಯಸ್ಸಿಂದ ನಾವು ಅಬ್ಸರ್ವ್ ಮಾಡಿದ್ದೀವಿ, ನೀರು ಪ್ಲಾಂಟ್ಸ್ ಒಳಗಡೆ ಏನಾಗುತ್ತೆ ಅಂದ್ರೆ ಅಪ್ವರ್ಡ್ ಡೈರೆಕ್ಷನ್ ಒಳಗೆ ಹೋಗುತ್ತೆ, ಯಾಕದು ಭೂಮಿಗೆ ಬೀಳಂಗಿಲ್ಲ. ಹಾಗಾದ್ರೆ ನೀರು ಯಾಕೆ ಆ ರೀತಿ ಮೇಲ್ಭಾಗಕ್ಕೆ ಹೋಗುತ್ತೆ ಅನ್ನೋದು ನೋಡೋದಾದ್ರೆ, ಪ್ಲಾಂಟ್ಸ್ ಒಳಗಡೆನೆ ಅದಕ್ಕೆ ಆಗಿರ್ತಕ್ಕಂಥ ಒಂದು ಪ್ರೋಸೆಸ್ ಇದೆ. ಅಂದ್ರೆ ಗುರುತ್ವಾಕರ್ಷಣ ಬಲಕ್ಕೆ ಅಪೋಸಿಟ್ ಡೈರೆಕ್ಷನ್ ಒಳಗಡೆ ನೀರೇನಾಗುತ್ತೆ ಅಂದ್ರೆ ಮೇಲ್ಮುಖವಾಗಿ ಹರಿಯುತ್ತೆ. ಹಾಗಾದ್ರೆ ಈ ರೀತಿ ಅಪ್ವರ್ಡ್ ಡೈರೆಕ್ಷನ್ ಒಳಗಡೆ ಹೋಗೋದಕ್ಕೆ ನಾವೇನಂತ ಕರಿತೀವಿ ಅಂತಂದ್ರೆ ಲೋಮನಾಳ ಕ್ರಿಯೆ ಅಥವಾ Capillary Action ಅಂತ ಕರಿತೀವಿ. ಇದಕ್ಕೆ ಇನ್ನೊಂದು ಹೆಸರು ಏನಿದೆ ಅಂದ್ರೆ ಕೇಶಿ ತತ್ವ ಕ್ರಿಯೆ. ಮನೇಲಿ ದೇವ್ರ ಮುಂದೆ ದೀಪ ಹಚ್ತಾ ಇರ್ತೀರ, ದೀಪ ಹಚ್ಚುವಾಗ ಆ ಆಯಿಲ್ ಏನಾಗಿರುತ್ತೆ ಅಂತಂದ್ರೆ ಮೇಲ್ಮುಖವಾಗಿ ಚಲನೆ ಮಾಡ್ತಾ ಮಾಡ್ತಾ ಬತ್ತಿಯ ತುದಿ ತನನು ಬರುತ್ತೆ, ಹೌದಾ? ಸೊ ಕಾಟನ್ ಇಂದ ನಾವು ದೀಪ ಹಚ್ಚಿದಾಗ ಮೇಲ್ಮುಖ ಚಲನೆಯಲ್ಲಿ ಆಯಿಲ್ ಏನಾಗುತ್ತೆ ಅಂದ್ರೆ ಬರುತ್ತೆ, ತುದಿ ತನನು ಬರುತ್ತೆ. ಅದು ಕೂಡ ನಾವು ಲೋಮನಾಳ ಕ್ರಿಯೆಗೆ ಅಪ್ಲೈ ಮಾಡ್ಕೊಳ್ಬಹುದು. ಇಂಕ್ ಪೆನ್ ಅನ್ನ ನೋಡಿದ್ರೆ ಇಂಕ್ ಪೆನ್ ಏನಾಗಿರ್ತತಿ ಅಂದ್ರೆ ನಾವು ಪ್ರೆಸ್ ಮಾಡಿದ ತಕ್ಷಣ ಆ ಇಂಕು ಮೇಲ್ಮುಖವಾಗಿ ಚಲನೆ ಆಗ್ತಾ ಬರುತ್ತೆ. ಇದನ್ನು ಕೂಡ ನಾವು ಯಾವ್ದಕ್ಕೆ ಅಪ್ಲೈ ಮಾಡ್ಕೊಳ್ಬಹುದು ಅಂತ ಲೋಮನಾಳ ಕ್ರಿಯೆಗೆ ಎಕ್ಸಾಂಪಲ್ ಆಗಿ ಹೇಳ್ಬೋದು. ಹಾಗಾದ್ರೆ ಗುರುತ್ವಾಕರ್ಷಣ ಬಲಕ್ಕೆ ನೀರು ಅಪ್ವರ್ಡ್ ಡೈರೆಕ್ಷನ್ ಒಳಗಡೆ ಏನಾದ್ರೂ ಮೂಮೆಂಟ್ ಇತ್ತು ಅಂತಂದ್ರೆ ಅದನ್ನ ನಾವೇನಂತ ಕರಿತೀವಿ ಅಂತಂದ್ರೆ ಲೋಮನಾಳ ಕ್ರಿಯೆ, ಕೇಶಿ ತತ್ವ ಕ್ರಿಯೆ ಅಂತ ಹೇಳ್ತೀವಿ. ಬೇರುಗಳಲ್ಲಿರ್ತಕ್ಕಂತಹ ನೀರನ್ನ ಎಲೆಯ ತುದಿತನ ಕಳಿಸ್ತಕ್ಕಂಥ ಕೆಲಸ ಯಾರು ಮಾಡ್ತಾರೆ ಅಂತಾರೆ ಝೈಲಮ್ ಅಂತಕ್ಕಂಥ ಅಂಗಾಂಶ ಮಾಡುತ್ತೆ. ಇದನ್ನ ನಾವೇನಂತ ಕರಿತೀವಿ ಅಂತಾರೆ ವಾಟರ್ ಕಂಡಕ್ಟಿಂಗ್ ಟಿಶ್ಯೂ ಅಂತ ಹೇಳ್ತೀವಿ ಅಥವಾ ನೀರು ಸರಬರಾಜು ಅಂಗಾಂಶ ಅಂತ ಕರಿತೀವಿ. ಹಾಗಾದ್ರೆ ಎಲೆಗಳಲ್ಲಿ ತಯಾರಾಗಿರ್ತಕ್ಕಂಥ ಆಹಾರ ಈ ಒಂದು ಬೇರಿನ ತುದಿತನ ಕಳಿಸ್ತಕ್ಕಂಥ ಕೆಲಸ ಯಾರು ಮಾಡ್ತಾರೆ ಅಂದ್ರೆ ಫ್ಲೋಯಮ್ ಮಾಡುತ್ತೆ. ಆದ್ರಿಂದ ಫ್ಲೋಯಮ್ ಅನ್ನ ನಾವು ಏನಂತ ಕರಿತೀವಿ ಅಂತಂದ್ರೆ ಫುಡ್ ಕಂಡಕ್ಟಿಂಗ್ ಟಿಶ್ಯೂ ಅಥವಾ ಆಹಾರ ಸರಬರಾಜು ಅಂಗಾಂಶ ಅಂತ ಹೇಳ್ತೀವಿ. Thank you.